ಓಂ ಶ್ರೀ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರಪಾದಪಂಕಜಂ. ಸರಸ್ವತೀ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭ್ಯಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಪದ್ಮಪತ್ರವಿಶಾಲಾಕ್ಷಿ ಪದ್ಮಕೇಸರಿವರ್ಣಿನಿ ನಿತ್ಯಂ ಪದ್ಮಾಲಯ ದೇವಿ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಓಂ ಶ್ರೀ ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಕನಕಧಾರ ಸ್ತೋತ್ರ ಮಹಿಮೆ. ಶ್ರೀ ಆದಿಶಂಕರಾಚಾರ್ಯರು ಭಿಕ್ಷಾಟನೆ ಮಾಡುತ್ತಾ ಒಮ್ಮೆ ಒಬ್ಬ ಗೃಹಿಣಿಯ ಮನೆಗೆ ಬಂದರು. ಕಡು ದರಿದ್ರಳಾದ ಆಕೆ ಭಿಕ್ಷೆ ನೀಡಲು ಯಾವುದೇ ರೀತಿ ಧಾನ್ಯವಾಗಲಿ ಇಲ್ಲದೆ ಹುಡುಕಿ ಒಂದು ಒಣಗಿದ್ದ ನೆಲ್ಲಿಕಾಯಿಯನ್ನು ತಂದು ಶಿವಾರ್ಪಣವೆಂದು ಭಿಕ್ಷೆ ನೀಡಿ ಕಣ್ಣೀರಿಡುತ್ತಾ ಭಕ್ತಿಯಿಂದ ಶಂಕರಾಚಾರ್ಯರಿಗೆ ನಮಸ್ಕರಿಸಿದಳು. ಆಕೆಯ ದೀನಾವಸ್ಥೆಯನ್ನು ಗ್ರಹಿಸಿದ ಶಂಕರರು ಭಕ್ತಿಯಿಂದ ಮಹಾಲಕ್ಷ್ಮಿಯನ್ನು ಸ್ತುತಿಸಿದರು. ಇವರ ಭಕ್ತಿಭಾವಕ್ಕೆ ಮೆಚ್ಚಿದ ಮಹಾಲಕ್ಷ್ಮಿಯು ಪ್ರತ್ಯಕ್ಷಳಾಗಿ ಆ ಗೃಹಿಣಿಯ ಪೂರ್ವಜನ್ಮದ ಪಾಪದ ಫಲವೇ ಈ ದಾರಿದ್ರ ಎಂದು ಹೇಳಿದಳು. ಆಗ ಶಂಕರರು, ತಾಯಿ, ಶಿವಾರ್ಪಣವೆಂದು ನನಗೆ ದಾನ ಮಾಡಿದ ಈ ಫಲಕ್ಕೂ ಪೂರ್ವಜನ್ಮದ ಪಾಪಕ್ಕೂ ಸರಿಯಾಯಿತು, ಈಕೆಗೆ ಐಶ್ವರ್ಯ ನೀಡು ಎಂದು ಪ್ರಾರ್ಥಿಸಲು ಅದಕ್ಕೆ ಒಪ್ಪಿದ ಮಹಾಲಕ್ಷ್ಮಿಯು ಬಂಗಾರದ ನೆಲ್ಲಿಕಾಯಿಯ ಮಳೆಯನ್ನೇ ಸುರಿಸಿದಳು. ಆದುದರಿಂದಲೇ ಈ ಸ್ತೋತ್ರಕ್ಕೆ ಕನಕಧಾರ ಸ್ತೋತ್ರವೆಂದು ಹೆಸರಾಯಿತು. ಇದನ್ನು ತ್ರಿಕಾಲದಲ್ಲಿ ಶ್ರದ್ಧಾಭಕ್ತಿಯಿಂದ ಪಠಿಸುವವರಿಗೆ ಸಕಲೈಶ್ವರ್ಯಗಳು ಸಿದ್ಧಿಸುವುದು ಎಂದು ಪ್ರಾಜ್ಞರು ಹೇಳುತ್ತಾರೆ. ಸುವರ್ಣಧಾರಾ ಸ್ತೋತ್ರಂ ಯತ್ ಶಂಕರಾಚಾರ್ಯ ನಿರ್ಮಿತಂ ತ್ರಿಸಂಧ್ಯಾಯ ಪಠೇನ್ನಿತ್ಯಂ ಸಕುಬೇರ ನಮೋ ಭವೇತ್. ನೀವು ಇದನ್ನು ಭಕ್ತಿಯಿಂದ ಪಠಿಸಿ ಐಶ್ವರ್ಯವಂತರಾಗಿ ಸಮಸ್ತ ಸನ್ಮಂಗಳಾನಿ ಭವಂತು. ಆದಿಶ್ಲೋಕ. ಬಿಲ್ವಾಟವಿ ಮಧ್ಯಲ ಸತ್ಸರೋಜೆ ಸಹಸ್ರಪತ್ರೆ ಸುಖಸನ್ನಿವಿಷ್ಟಾಂ ಅಷ್ಟಾಪದಾಂಬೋರುಹ ಪಾಣಿಪದ್ಮಾಂ ಸುವರ್ಣವರ್ಣಾಂ ಪ್ರಣಮಾಮಿ ಲಕ್ಷ್ಮೀಂ. ಬಿಲ್ವಾಟವಿ ಮಧ್ಯ ಸರಸಿ ಸ ಶತಸಹಸ್ರ ಪತ್ರ ಕಮಲಗಳಾದ ಸುಖಾಸೀನದಿಷ್ಟಳಾಗಿ ಸುವರ್ಣ ತಾವರೆ ಪುಷ್ಪಗಳನ್ನು ಕೈಗಳಲ್ಲಿ ಧರಿಸಿರುವ ಸುವರ್ಣವರ್ಣ ಛಾಯೆಯುಳ್ಳ ಲಕ್ಷ್ಮೀದೇವಿಗೆ ನಮಸ್ಕರಿಸುತ್ತಿದ್ದೇನೆ. ಕಮಲಾಸನ ಪಾಣಿಲಾಲಲಾಟೆ ತಾಮಕ್ಷರ ಪಂಕ್ ಪಂಕ್ತೈಮಸ್ಯ ಜಂತೋಃ ಪರಿಮಾರ್ಜಯ ಮಾತಾ ರಂಗ್ರಿಣಾತೆ ಧನಿಕದ್ವಾರ ನಿವಾಸ ದುಃಖದೋಂಗ್ರೀಂ. ಹೋ ಜಗನ್ಮಾತಾ, ಈ ಪ್ರಾಣಿ ನನ್ನ ಹಣೆಯಲ್ಲಿ ಶ್ರೀಮಂತರ ಬಾಗಿಲ ಬಳಿ ನಿಂತು ತನ್ಮೂಲಕ ಉಂಟಾಗುವ ಧನದಿಂದ ಜೀವನ ಮಾಡುವಂತೆ ಬರೆದಿದ್ದಲ್ಲಿ ದುಃಖವನ್ನುಂಟು ಮಾಡುವ ಆ ಬ್ರಹ್ಮನ ಬರಹವನ್ನು ನಿನ್ನ ಪಾದಗಳಿಂದ ಅಳಿಸಿ ಹಾಕು.
ಅಂಬೋರುಹಂ ಜಗ್ಮಗೃಹಂ ಭವತ್ಯ ವಕ್ಷಸ್ಥಲಂ ಭರ್ತೃಗೃಹಂ ಮುರಾರೇಃ ಕಾರುಣ್ಯತಃ ಕಲ್ಪಯ ಪದ್ಮವಾಸೇ ಲೀಲಾಗೃಹಂ ಮೇ ಹೃದಯಾರವಿಂದಂ. ಹೋ ಲಕ್ಷ್ಮೀದೇವಿ ಜಗನ್ಮಾತಾ, ತಾವರೆಗಳು ನಿನ್ನ ತವರು, ಬೆನ್ನು ನಿನ್ನ ವಕ್ಷಸ್ಥಳ. ಅತ್ತೆ ಮನೆಯಾದ ರೀತಿಯಲ್ಲಿ ನನ್ನ ಹೃದಯವನ್ನು ನಿನ್ನ ಕ್ರೀಡಾಮಂದಿರವಾಗಿ ಒದ್ ಒನಗೂಡುವಂತೆ ಅನುಗ್ರಹಿಸು. ಶ್ರೀ ಕನಕಧಾರಾಸ್ತವ. ಒಂದೇ ಒಂದಾರು ಮಂದಾರು ಮಿಂದರಾನಂದ ಕಂದಲಂ ಅಮಂದಾನಂದ ಸಂದೋಹ ಬಂಧುರಂ ಸಿಂಧುರಾಸನಂ ಅಂಗಹರೇ ಪುಲಕಭೂಷಣ ಮಾಶ್ರಯಂತೀಂ ಭೃಂಗಾಂಗನೇನ ಮುಕುಲಾಭರಣಂ ತಮಾಲಂ ಅಂಗೀಕೃತಾಖಿಲ ವಿಭೂತಿ ರಪಾಂಗಲೀಲಾ ಮಾಂಗಲ್ಯದಾಸ್ತು ಮಮ ಮಂಗಲ ದೇವತಾಯಾಃ. ಹೂವು ಮೊಗ್ಗುಗಳೇ ಆಭರಣವಾಗಿರುವ ವೃಕ್ಷಗಳನ್ನು ದುಂಬಿಗಳು ಸೇರಿದಂತೆ ಶ್ರೀಹರಿಯ ವಕ್ಷಸ್ಥಳ ನಿವಾಸಿನಿಯಾದ ಮಹಾಲಕ್ಷ್ಮಿ, ಸರ್ವ ಸಂಪತ್ಕರವಾದ ನಿನ್ನ ಕರುಣಾಕಟಾಕ್ಷವನ್ನು ನನ್ನ ಮೇಲೆ ಹರಿಸಿ ನನಗೆ ಮಂಗಳವನ್ನುಂಟು ಮಾಡು. ಮುಗ್ಧಾ ಮುಹರಿ ದದತಿ ವದನೆ ಮುರಾರೇಹೇ ಪ್ರೇಮತ್ರ ಪಾಹ ಪ್ರಣಿಹೀತಾನಿ ಗತಾಗತಾನಿ ಮಾಲಾದೃಶೋರ್ಮಧುಕರೀವ ಮಹೋತ್ಪಲೇಯ ಸಾಮೇ ಶ್ರೀಯಂ ದಿಶತು ಸಾಗರ ಸಂಭವಾಯಾಃ. ಕಮಲದ ಮೇಲೆ ದುಂಬಿಗಳು ವಾಲಿದಂತೆ ಲಕ್ಷ್ಮೀದೇವಿಯ ನೇತ್ರ ಕಮಲಗಳು ಶ್ರೀಹರಿಯ ಮೇಲಿರಲು, ಶ್ರೀಹರಿಯ ಸಿರಿಯ ಕಣ್ಣಲ್ಲಿ ದೃಷ್ಟಿ ಇಡಲು, ನಾಚಿ ನೀರಾದ ಸಿರಿದೇವಿ ನಿನ್ನ ಮಂಗಳಕರ ದೃಷ್ಟಿಯಿಂದ ನನ್ನನ್ನು ನೋಡಿ ನನಗೆ ಸಿರಿ ಸಂಪತ್ತುಗಳನ್ನು ನೀಡಿ ಚರಿತಾರ್ಥನನ್ನಾಗಿಸು. ಅಮೀಲಿತಾರ್ಥ ಮದಿಗಮ್ಯ ಮುದಾ ಮುಕುಂದ ಮಾನಂದ ಕಂದ ನಿಮೇಶ ಮನಂಗತಂತ್ರಂ ಆಕೇರಸ್ಥಿತ ಕನೀನಕ ಪಕ್ಷನೇತ್ರಂ ಭೂತೈ ಭವೇನ್ಮಮ ಭುಜಂಗಶಯಾಗನಾಯಾಃ. ಮನ್ಮಥ ಪ್ರೇರಿತಳಾಗಿ ಶ್ರೀಹರಿಯನ್ನು ತದೇಕ ದೃಷ್ಟಿಸುತ್ತಾ ಆ ದೃಷ್ಟಿ ಸಮ್ಮಿಲನದಿಂದ ಲಜ್ಜಿತಳಾಗಿ ಓರೆನೋಟ ನೋಡುವ ಪನ್ನಗಶಯನ ಶ್ರೀಹರಿಯ ಪಟ್ಟಧರಿಸಿ ಶ್ರೀದೇವಿಯ ಕರುಣಾಕಟಾಕ್ಷ ನನಗೆ ಸಂಕಲ ಸಂಪತ್ತನ್ನೂ ನೀಡಲಿ. ಬಾಹ್ಯಾಂತರೇ ಮಧುಜಿತಃ ಶ್ರಿತಕೌಸ್ತುಭೇಯ ಹಾರಾವಳೀನ ಚ ಹರಿನೀಲಮಯೀ ವಿಭಾತಿ ಕಾಮಪ್ರದ ಭಗವತೋಪಿ ಕಟಾಕ್ಷಮಾಲಾ ಕಲ್ಯಾಣಮಾವಹತು ಮೇ ಕಮಲಾಲಯಾಯಾಃ. ಯಾರ ಕಣ್ಣಿನ ಕುಡಿನೋಟ ಮಧುಕೈಟಭ ಸಂಹಾರಿ ಶ್ರೀಹರಿಯ ಕಂಠಸೀಮೆಯನ್ನು ಅಲಂಕರಿಸಿದ ಸಾಂದ್ರನೀಲನ ಮಣಿಮಣಿ ಮಣಿಮಯವಾದ ಕೌಸ್ತುಭ ಹಾರಕ್ಕಿಂತಲೂ ಮಿಗಿಲೋ ಅಂತಹ ಕರುಣಾಕಟಾಕ್ಷನನ್ನು ಸೋಕಿ ನನಗೆ ಮಂಗಳವನ್ನುಂಟು ಮಾಡಲಿ. ಕಾಲಾಂಬುದಾಳಿ ಲಲಿತೋರಸಿ ಕೈಟಭಾರೇಹೇ ದಾರಾಧರೇ ಸ್ಫುರತಿಯಾ ತಟಿ ತನ್ನಜ್ಜನೇವ ಮಾತುಃ ಸಮಸ್ತ ಜಗತಾಂ ಮಹನೀಯ ಮೂರ್ತಿ ಭದ್ರಾಣಿ ಮೇ ದಿಶತು ಭಾರ್ಗವನಂದನಾಯಾಃ.
ದಟ್ಟವಾದ ನೀಲಮೇಘಗಳ ಮಧ್ಯೆ ಹೊಳೆವ ಮಿಂಚಿನಂತೆ ನೀಲಮೇಘ ಶ್ಯಾಮಸುಂದರಕಾರನು ಆದ ಶ್ರೀಹರಿಯ ಹೃದಯೇಶ್ವರಿಯಾಗಿ ಪ್ರಕಾಶಿಸುತ್ತಿರುವ ಲಕ್ಷ್ಮೀದೇವಿ ನನಗೆ ಸನ್ಮಂಗಳವನ್ನುಂಟು ಮಾಡಲಿ. ಪ್ರಾಪ್ತಂ ಪದಂ ಪ್ರಥಮತಃ ಖಲು ಯತ್ ಪ್ರಭಾವಾತ್ ಮಾಂಗಲ್ಯಬಾಜಿ ಮಧುಮಾತಿನಿ ಮನ್ಮತೇನಃ ಮಯ್ಯಾಸತೆತ್ತದಿಹ ಮುನ್ ಮಂದರಮೀಕ್ಷಣಾರ್ಥಂ ಮಂದಾಲ ಸಂಚ ಮಕರಾಲಯ ಕನ್ಯಕಾಯಾಃ. ಯಾರ ಕುಡಿನೋಟದಿಂದ ಪುಳಕಿತನಾದ ಶ್ರೀಹರಿಯು ಜಗತ್ರಕ್ಷಣಾ ಭಾರವನ್ನು ಹೊರಲು ಸಿದ್ಧನಾದನು, ಅಂತಹ ಸಮುದ್ರ ತನೆಯೇ ಶ್ರೀದೇವಿಯ ಕರುಣಾವೀಕ್ಷಣೆ ಕ್ಷಣಕಾಲ ನನ್ನ ಮೇಲಿರಲಿ. ವಿಶ್ವಾಮರೇಂದ್ರ ಪದವಿಭ್ರಮ ದಾನದಕ್ಷ ಮಾನಂದ ಹೇತುರಧಿಕಂ ಮಧುವಿದ್ವಿದೋಷೋಪಿ ಈಶನ್ನೀಶಿದತು ಮಯಿ ಕ್ಷಣಮೀಕ್ಷಣಾರ್ಥಂ ಇಂದೀವರೋದರ ಸಹೋದರಮಿಂದಿರಾಯಾಃ. ತನ್ನ ಭಕ್ತರಿಗೆ ಇಂದ್ರ ಪದವಿಯನ್ನು ನೀಡಬಲ್ಲ ಶ್ರೀಹರಿಗೆ ಮುದವನ್ನು ಮೋದವನ್ನು ತರುವ ಆ ಇಂದ್ರಿಯ ಕರುಣಾವೀಕ್ಷಣೆ ಕ್ಷಣಕಾಲವಾದರೂ ನನ್ನ ಮೇಲೆ ಹರಿದು ನನಗೆ ಸೌಭಾಗ್ಯವನ್ನು ತರಲಿ. ಇಷ್ಟ ವಿಶಿಷ್ಟ ಮಿತಯೋಪಿ ನರಾದಯಾರ್ಥಾನ್ ದೃಷ್ಟಾ ತ್ರಿವಿಷ್ಟ ಪ್ರಪದಂ ಸುಲಭಂ ಭಜತೆ ದೃಷ್ಟಿ ಪ್ರಹೃಷ್ಟ ಕಮಲೋದರ ದೀಪ್ತಿರಿಷ್ಟಾಂ ಸೃಷ್ಟಿಂ ಕೃಷಿಷ್ಟ ಮಮ ಪುಷ್ಕರವಿಷ್ಟರಾಯಾಃ. ಸರ್ವಾರ್ಥ ಸಾಧನೆಗಾಗಿ ಯಜ್ಞ ಯಾಗಾದಿಗಳನ್ನು ಮಾಡದವರೂ ಸಹ ನಿನ್ನ ಧ್ಯಾನ ಸ್ಮರಣೆ ಮಾತ್ರದಿಂದಲೇ ಸಕಲ ಸಿದ್ಧಿಯನ್ನು ಪಡೆಯಬಲ್ಲರು. ಅಂತಹ ಕಮಲಾಕ್ಷಿಯ ಕರುಣಾಕಟಾಕ್ಷ ನನ್ನ ಮೇಲಾಗಲಿ. ದದ್ಯಾದಯಾನುಪವನೋ ದ್ರವಿಣಾಂಬುಧಾರ ಮಸ್ಮಿನ್ಮ ಕಿಂಚನ ವಿಹಂಗ ಶಿಶೌ ವಿಷಣ್ಣೆ ದುಷ್ಕರ್ಮಂ ಅಪನೀಯ ಚಿರಾಯ ದೂರಂ ನಾರಾಯಣ ಪ್ರಣಯಿನಿ ನಯನಾಂಬುವಾಹ. ನಾರಾಯಣ ಪ್ರಿಯೆ, ನಿನ್ನ ದಯೆ ಎಂಬ ಗಾಳಿಯಿಂದ ನನ್ನ ದರಿದ್ರ ದೂರಾಗಲಿ, ನಿನ್ನ ಕರುಣಾಜಲದಿಂದ ನನ್ನ ದುಷ್ಕರ್ಮಗಳು ನಾಶವಾಗಲೆಂದು ಜಾತಕ ಪಕ್ಷಿಯಂತೆ ಕಾಯುತ್ತಿರುವ ನನ್ನನ್ನು ಕರುಣಿಸು. ಗರ್ದೇವತೇತಿ ಗರುಡಧ್ವಜ ಸುಂದರೀತಿ ಶಾಕಂಬರೀತಿ ಶಶಿಶೇಖರ ವಲ್ಲಭೇತಿ ಸೃಷ್ಟಿಸ್ಥಿತಿ ಪ್ರಳಯ ಕೇಳಿಷು ಸಂಸ್ಥಿತಾಯ ತಸ್ಮೈ ನಮ ತ್ರಿಭುವನೈಕ ಗುರೋಸ್ತರುಣೈಃ. ಸೃಷ್ಟಿ ಕಾರ್ಯದಲ್ಲಿ ಬ್ರಹ್ಮನಿಗೆ ಶಾರದೆಯಾಗಿ, ಸ್ಥಿತಿ ಕಾರ್ಯದಲ್ಲಿ ಲಕ್ಷ್ಮಿಯಾಗಿ ಶ್ರೀಹರಿಗೆ, ಲಯ ಕಾರ್ಯದಲ್ಲಿ ಶಾಕಂಬರಿಯಾಗಿ ಶಶಿಶೇಖರನಿಗೆ, ಸತಿಯಾಗಿ ಸೃಷ್ಟಿ ಸ್ಥಿತಿ ಲಯಕಾರಿಣಿಯಾದ ವಿಷ್ಣುಪತ್ನಿ ಮಹಾಲಕ್ಷ್ಮಿ ನಿನಗೆ ಅನಂತಾನಂತ ನಮಸ್ಕಾರಗಳು. ಶ್ರುತೇ ನಮೋಸ್ತು ಶುಭಕರ್ಮ ಫಲಪ್ರಸೂತೆ ರತ್ತೇ ನಮೋಸ್ತು ರಮಣೀಯ ಗುಣಾಶ್ರಯಾಯೇ ಶಕ್ತೇ ನಮೋಸ್ತು ಶತಪತ್ರ ನಿಕೇತನಾಯೇ ಪುಷ್ಟೇ ನಮೋಸ್ತು ಪುರುಷೋತ್ತಮ ವಲ್ಲಭಾಯೇ. ಯಜ್ಞ ಯಾಗ ವಿಧಿ ಕರ್ ಕಾರ್ಯಗಳಲ್ಲಿ ಶುಭದಾತೆಯಾದ ವೇದಸ್ವರೂಪಿಣಿ ನಿನಗೆ ನಮಸ್ಕಾರಗಳು. ದಯಾ ದಾಕ್ಷಿಣ್ಯಾದಿ ರಮ್ಯ ಗುಣಗಳ ಆಕರವಾದ ಸಂತೋಷ ಸ್ವರೂಪಿಣಿಯಾದ ನಿನಗೆ ನಮಸ್ಕಾರಗಳು. ಶಕ್ತ್ಯಾದಿ ದೇವತೆಯಾಗಿ ಶತಪತ್ರ ಕಮಲವಾಸಿನಿಯಾದ ನಿನಗೆ ನಮಸ್ಕಾರಗಳು. ಪುರುಷೋತ್ತಮನ ಪ್ರಿಯಸತಿಯಾಗಿ ಪುಷ್ಟಿ ಸ್ವರೂಪಿಣಿಯಾದ ಓ ಮಹಾಲಕ್ಷ್ಮಿ ನಿನಗೆ ಅನಂತಾನಂತ ನಮಸ್ಕಾರಗಳು.
ನಮೋಸ್ತು ನಾಳೀಕ ವಿಭಾವನಾಯೇ ನಮೋಸ್ತು ದುಗ್ಧೋ ದಧಿ ಜನ್ಮಭೂಮೆ ಭೂಮ್ತೆ ನಮೋಸ್ತು ಬೋ ಸೋಮಾಮೃತ ಸೋದರಾಯೇ ನಮೋಸ್ತು ನಾರಾಯಣ ವಲ್ಲಭಾಯೇ. ಕಮಲವರ್ಣದ ಲಾವಣ್ಯ ರಾಶಿ ಮಹಾಲಕ್ಷ್ಮಿ ನಿನಗೆ ನಮಸ್ಕಾರಗಳು. ಕ್ಷೀರಸಾಗರ ಗರ್ಭ ಸಂಜಾತೆ ನಳಿನಾಕ್ಷಿ ನಿನಗೆ ನಮಸ್ಕಾರಗಳು. ಅಮೃತ ಸೋದರಿ ಮಹಾಲಕ್ಷ್ಮಿ ನಿನಗೆ ನಮಸ್ಕಾರಗಳು. ನಾರಾಯಣ ಪ್ರಿಯಭಾಮಿನಿ ಶ್ರೀಲಕ್ಷ್ಮಿ ನಿನಗೆ ಅನಂತಾನಂತ ನಮಸ್ಕಾರಗಳು. ನಮೋಸ್ತು ಹೇಮಾಂಬುಜ ಪೀಠಿಕಾಯೈ ನಮೋಸ್ತು ಭೂಮಂಡಲ ನಾಯಿಕಾಯೈ ನಮೋಸ್ತು ದೇವಾದಿದಯಾಪರಾಯೈ ನಮೋಸ್ತು ಶಾಂಗಯುಧವಲ್ಲಭಾಯೈ. ಸುವರ್ಣ ಕಮಲ ಸಿಂಹಾಸನ ಸ್ಥಿತಳಾಗಿ ಭೂಲೋಕವೆಲ್ಲ ಅರ್ಚಿಸುವ ದೇವತೆಯಾಗಿ ದೇವತೆಗಳಿಗೂ ದಯಾಪರಳಾದ ಶಾಂಗಯುಧಧಾರಿಯಾದ ಶ್ರೀಹರಿಯ ಪ್ರಿಯಭಾಮಿನಿ ನಿನಗೆ ನಮಸ್ಕಾರಗಳು. ನಮೋಸ್ತು ದೇವ್ಯೇ ಭೃಗುನಂದನಾಯೇ ನಮೋಸ್ತು ವಿಷ್ಣುರರಸಿ ಸ್ಥಿತಾಯೇ ನಮೋಸ್ತು ಲಕ್ಷ್ಮೀ ಕಮಲಾಲಯಾಯೇ ನಮೋಸ್ತು ದಾಮೋದರ ವಲ್ಲಭಾಯೇ. ಭೃಗಮಹರ್ಷಿಯ ಮಗಳಾದ ವಿಷ್ಣುವಕ್ಷಸ್ಥಳವಾಸಿನಿ ಮಹಾಲಕ್ಷ್ಮಿ ನಿನಗೆ ನಮಸ್ಕಾರಗಳು. ಕಮಲಪುಷ್ಪ ಪ್ರಿಯ ದಾಮೋದರ ಭಾಮಿನಿ ಮಹಾಲಕ್ಷ್ಮಿ ನಿನಗೆ ನಮಸ್ಕಾರಗಳು. ನಮೋಸ್ತು ಕಾಂತೆ ಕಮಲೇಕ್ಷಣಾಯೇ ನಮೋಸ್ತು ಭೂತೆ ಭುವನ ಪ್ರಸೂತೆ ನಮೋಸ್ತು ದೇವಾದಿಭಿರರ್ಚಿತಾಯೇ ನಮೋಸ್ತು ನಂದಾತ್ಮಜವಲ್ಲಭಾಯೇ. ಕಮಲನಯನೆ ಕಾಂತಿ ಸ್ವರೂಪಿಣಿ ನಿನಗೆ ನಮಸ್ಕಾರಗಳು. ಭೂತದಯಾ ಪಾವನಿ ಭುವನೈಕ ಮಾತೆ ದೇವಪೂಜಿತೆ ನಂದನಂದನ ಆನಂದ ಕಂದ ಶ್ರೀಹರಿಯ ಪ್ರಿಯಭಾಮಿನಿ ಮಹಾಲಕ್ಷ್ಮಿ ನಿನಗೆ ನಮಸ್ಕಾರಗಳು. ಸಂಪತ್ಕರಾಣಿ ಸಕಲೇಂದ್ರಿಯ ನಂದನಾನಿ ಸಾಮ್ರಾಜ್ಯದಾನ ನಿರತಾನಿ ಸರೋರುಹಾಕ್ಷಿ ತದ್ವಂದನಾನಿ ದುರಿತಾಹರಣೋದ್ಯತಾನಿ ಮಾಮೇವ ಮಾತಾರನಿಶಂ ಕಮಲಯಂತು ಮಾಣೆ. ಸಕಲ ಸಂಪತ್ ಸ್ವರೂಪಿಣಿ ಆನಂದದಾಯಿನಿ ಸಾಮ್ರಾಜ್ಯ ಭೋಜ್ಯ ದಾನ ನಿರತಳಾದ ಕಮಲನಯನೆ, ನಿನ್ನ ದರ್ಶನ ಮಾತ್ರದಿಂದ ಸಕಲ ದುರಿತಗಳು ನಾಶವಾಗುವುವು. ಸರೋಜನಯನೆ, ನನ್ನ ಮನಸ್ಸು ಸದಾ ನಿನ್ನ ಧ್ಯಾನದಲ್ಲಿರುವಂತೆ ಅನುಗ್ರಹಿಸು. ಯತ್ಕಟಾಕ್ಷ ಸಮುಪಾಸನಾ ವಿಧಿ ಸೇವಕಸ್ಯ ಸಕಲಾರ್ಥ ಸಂಪದಃ ಸತನೋತಿ ವಚನಾಂಗ ಮಾನಸ್ಯೈ ತ್ವಾಂ ಮುರಾರಿ ಹೃದಯೇಶ್ವರಿ ಭಜೆ. ಯಾರ ಕರುಣಾ ಕಟಾಕ್ಷ ವೀಕ್ಷಣೆಯಿಂದ ಆರ್ತರಿಗೆ ಸರ್ವ ಸಂಪತ್ತು ಶ್ರೇಯಸ್ಸು ಸಿಗುವುದೋ ಅಂತಹ ಶ್ರೀಹರಿ ಭಾಮಿನಿಯಾದ ಲಕ್ಷ್ಮೀದೇವಿ ನಿನ್ನನ್ನು ಕಾಯ ವಾಚ ಮನಸ ಪ್ರಾರ್ಥಿಸುತ್ತೇನೆ. ಸರಸಿಜನಯನೇ ಸರೋಜಹಸ್ತೆ ಧವಳ ಧವಳತಮಾಶಂಕ ಮಾಶುಂಕ ಗಂಧಮಾಲ್ಯ ಶೋಭೆ ಭಗವತಿ ಹರಿವಲ್ಲಭೆ ಮನೋಜ್ಞೆ ತ್ರಿಭುವನ ಭೂತಿಕರಿ ಪ್ರಸೀದ ಮಹ್ಯಂ. ಕಮಲನಯನೆ, ಕಮಲಗಳನ್ನು ಕೈಗಳಲ್ಲಿ ಹಿಡಿದ ಶುಭ್ರ ಶ್ವೇತವಸ್ತ್ರಧಾರಿಣಿಯಾದ ಗಂಧಹಾರಗಳನ್ನು ಧರಿಸಿ ಮೂರು ಲೋಕಕ್ಕೂ ಐಶ್ವರ್ಯವನ್ನು ಪ್ರಸಾದಿಸುವ ದಿವ್ಯ ಸ್ವರೂಪಿಣಿ ಶ್ರೀಹರಿ ಪ್ರಿಯಭಾಮಿನಿ ನನ್ನನ್ನು ಅನುಗ್ರಹಿಸು. ಸರ್ವಾಹಿನಿ ವಿಮಲಚಾರು ಜಲ ಉತಾಂಗಂ ದಿಗ್ಗಹಸ್ತಿಭಿಃ ಕನಕ ಕುಂಭಂ ಮುಖಾನ ಸೃಷ್ಟಿ ಪ್ರಾತರ್ನಮಾಮಿ ಜಗತಾಂ ಜನನೀಮಶೇಷ ಲೋಕಾದಿನಾಥ ಗೃಹಿಣೀಮಮೃತಾಬ್ಧಿಪುತ್ರಿಂ. ದಿಗ್ಗಜಗಳು ಆಕಾಶಗಂಗೆಯಿಂದ ಅಭಿಷೇಕ ಮಾಡಿರಲು ಮೂರು ಲೋಕಕ್ಕೂ ತಾಯಿಯಾಗಿ ತ್ರಿಲೋಕಾಧಿಪತಿ ಶ್ರೀಹರಿಯ ಪ್ರಿಯಭಾಮಿನಿ ಕ್ಷೀರಸಾಗರ ಪ್ರಿಯಪುತ್ರಿ ಮಹಾಲಕ್ಷ್ಮಿ ಅನುನಿತ್ಯ ಉದಯಕಾಲದಲ್ಲಿ ನಿನಗೆ ನಮಸ್ಕರಿಸುತ್ತಿರುವೆ. ಕಮಲೇ ಕಮಲಾಕ್ಷ ವಲ್ಲಭೈತ್ವಂ ಕರುಣಾಪೂರಿತರಂಜಿತೈರಂ ಸಾಂಗೈ ಆವಲೋಕಯ ಮಾಮಕಿಂಚನಾನಾಂ ಪ್ರಥಮಂ ಪಾತ್ರಮಕೃತಿಂ ದಯಾಯಾಹ. ಕಮಲನಯನ ಶ್ರೀಹರಿ ಪ್ರಿಯೆ ಕಮಲಾಕ್ಷಿ, ನಾನು ದರಿದ್ರಲ್ಲಿ ದರಿದ್ರನು, ನಿನ್ನ ದಯೆಗೆ ಪಾತ್ರನು, ನನ್ನ ಮೇಲೆ ನಿನ್ನ ಕರುಣಾಕಟಾಕ್ಷವನ್ನು ಹರಿಸಿ ಕಾಪಾಡು. ಸ್ತುವಂತಿಯೇ ಸ್ತುತಿಭಿ ರಮೂಭಿರನ್ವಹಂ ಶ್ರಯೀಮಯೀಂ ತ್ರಿಭುವನ ಮಾತರಂ ರಮಾಂ ಗುಣಾಧಿಕ ಗುರುಧನ ಭಾಗ್ಯ ಬಾಜಿನೋ ಭವಂತಿ ತೇ ಭುವಿ ಬುಧಭಾವಿತಾಶಯಾಃ. ಯಾರು ಅನುದಿನವೂ ವೇದವರೂಪಿಣಿ ಲೋಕಮಾತೆ ಮಹಾಲಕ್ಷ್ಮಿಯನ್ನು ಈ ಸ್ತೋತ್ರಗಳಿಂದ ಸ್ತುತಿಸುತ್ತಾರೋ ಅವರು ಸಕಲ ಸುಗುಣ ಭೂಷಣರಾಗಿ ಸಕಲೈಶ್ವರ್ಯ ಸಂಪನ್ನರಾಗಿ ಶಾಶ್ವತ ಕೀರ್ತಿವಂತರಾಗುತ್ತಾರೆ. ಫಲಶ್ರುತಿ. ಸುವರ್ಣಧಾರಾ ಸ್ತೋತ್ರಂ ಯತ್ ಶಂಕರಾಚಾರ್ಯ ವಿರಚಿತಂ ತ್ರಿಸಂಧ್ಯೇಯಃ ಪಠೇನ್ನಿತ್ಯಂ ಸಕುಬೇರ ನಮೋ ಭವೇತ್. ಯಾರು ಈ ಶ್ರೀಮದ್ ಶಂಕರಾಚಾರ್ಯರಿಂದ ರಚಿತವಾದ ಕನಕಧಾರಾ ಸ್ತೋತ್ರವನ್ನು ತ್ರಿಸಂಧ್ಯಾ ಕಾಲದಲ್ಲೂ ಭಕ್ತಿ ಶ್ರದ್ಧೆಯಿಂದ ಪಠಿಸುತ್ತಾರೋ ಅವರು ಕುಬೇರ ಸಮರಾಗಿ ಐಶ್ವರ್ಯವಂತರಾಗುತ್ತಾರೆ. ಶ್ರೀ ಅನ್ನಪೂರ್ಣೇಶ್ವರಿ ಸ್ತೋತ್ರ. ನಿತ್ಯಾನಂದಕರಿ ವರಾಭಯಕರಿ ಸೌಂದರ್ಯ ರತ್ನಾಕರಿ ನಿರ್ಧೂತಾಖಿಲ ದೋಷ ಪಾವನಕರಿ ಪ್ರತ್ಯಕ್ಷ ಮಾಹೇಶ್ವರಿ ಪ್ರಾಲಯಾಚಲ ವಂಶ ಪಾವನಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ. ನಿತ್ಯಾನಂದವನ್ನು ನೀಡುವವಳು, ವರ ಅಭಯ ಪ್ರದಾತೆಯು, ಸೌಂದರ್ಯ ರತ್ನಾಕರಿ, ಪಾಪಗಳನ್ನೆಲ್ಲ ನಾಶ ಮಾಡಿ ಪಾವನನನ್ನಾಗಿಸುವ ಮಾಹೇಶ್ವರಿ, ಹಿಮವಂತನ ವಂಶವನ್ನು ಪಾವನಗೊಳಿಸಿದ ಕಾಶೀಪುರಾಧೀಶ್ವರಿ, ದಯಾಮಯಳಾದ ಈಶ್ವರಿ ಅನ್ನಪೂರ್ಣೆ ನನಗೆ ಭಿಕ್ಷೆ ನೀಡು ತಾಯಿ. ನಾನಾ ರತ್ನ ವಿಚಿತ್ರ ಭೂಷಣಕರಿ ಹೇಮಾಂಬರಾಡಂಬರಿ ಮುಕ್ತಾಹಾರ ವಿಡಂಬಮಾನ ವಿಲಸ್ದ ವಕ್ಷೋಜ ಕುಂಭಾಂತರಿ ಕಾಶ್ಮೀರಾಗರು ವಾಸಿತಾಂಗರುಚಿರೆ ಕಾಶೀಪುರಾಧೀಶ್ವರಿ ಭಿಕ್ಷಾಂದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ. ಬಗೆ ಬಗೆಯಾದ ರತ್ನಾಭರಣ ಭೂಷಿತೆಯಾಗಿ ಬಂಗಾರದ ವಸ್ತ್ರಭೂಷಿತೆ ತೂಗಾಡುತ್ತಿರುವ ಮುತ್ತಿನ ಹಾರ ನಿನ್ನ ವಕ್ಷಸ್ಥಳದ ಮೇಲೆ ಹೊಳೆಯುತ್ತಿದೆ. ಕಾಶ್ಮೀರದ ಕೇಸರಿ ಸುಗಂಧಗಳ ಸುವಾಸನೆಯಿಂದ ಕೂಡಿ ಪ್ರಕಾಶಿಸುತ್ತಿರುವ ಕಾಶೀಪುರದ ಅಧಿದೇವತೆಯಾದ ವಿಶ್ವನಾಥನ ಹೃದಯೇಶ್ವರಿ ಈಶ್ವರಿ ಅನ್ನಪೂರ್ಣೆ ದಯಾಮಯಳಾದ ತಾಯಿ ನನಗೆ ಭಿಕ್ಷೆ ನೀಡು. ಯೋಗಾನಂದಕರಿ ರಿಪುಕ್ಷಯಕರಿ ಧರ್ಮೈಕನಿಷ್ಠಾಕರಿ ಚಂದ್ರಾರ್ಕಾನಲ ಭಾಸಮಾನಲಹರಿ ತ್ರೈಲೋಕ್ಯ ರಕ್ಷಾಕರಿ ಸರ್ವೈಶ್ವರ್ಯಕರಿ ತಪಃ ಫಲಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ.
ಯೋಗಾನಂದವನ್ನುಂಟು ಮಾಡುವ, ಶತ್ರುಗಳನ್ನು ನಾಶ ಮಾಡುವ, ಧರ್ಮ ಅರ್ಥಗಳಲ್ಲಿ ನಿಷ್ಠೆಯನ್ನುಂಟು ಮಾಡುವವಳೇ, ಸೂರ್ಯಚಂದ್ರಾಗ್ನಿ ಸಮಾನವಾದ ಕಾಂತಿಯಿಂದ ದೇವ ಭೂ ಪಾತಾಳ ಲೋಕಗಳನ್ನು ರಕ್ಷಿಸುವವಳೇ, ಸಕಲ ಇಷ್ಟಾರ್ಥಗಳನ್ನು ಸಕಲೈಶ್ವರ್ಯಗಳನ್ನು ನೀಡುವ ಕಾಶೀಪುರಾಧೀಶ್ವರಿ ದಯಾಮಯಿಯಾದ ಮಾತೆ ಅನ್ನಪೂರ್ಣೇಶ್ವರಿ ನನಗೆ ಭಿಕ್ಷೆ ನೀಡು. ಕೈಲಾಸಾಚಲ ಕಂದರಾಲಯಕರಿ ಗೌರಿ ಉಮಾಶಾಂಕರಿ ಕೌಮಾರಿ ನಿಗಮಾರ್ಥ ಗೋಚರಕರಿ ಓಂಕಾರ ಬೀಜಾಕ್ಷರಿ ಮೋಕ್ಷದ್ವಾರ ಕವಾಟ ಪಾಟನಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ. ಕೈಲಾಸ ಪರ್ವತವನ್ನು ನಿನ್ನ ಆಲಯವನ್ನಾಗಿ ಮಾಡಿಕೊಂಡ ಗೌರಿ, ಉಮಾ, ಶಂಕರಿ, ಕೌಮಾರಿ, ವೇದಗಳ ಸ್ವ ಸಾರವಾದ ಓಂಕಾರ ಬೀಜಾಕ್ಷರಿಯಾಗಿ ಮೋಕ್ಷದ ದ್ವಾರವನ್ನು ತೆರೆಯುವ ಕಾಶೀಪುರಾಧೀಶ್ವರಿ ಕೃಪಾಕರಿಯಾದ ಅನ್ನಪೂರ್ಣೇಶ್ವರಿ ಭಿಕ್ಷೆ ನೀಡುತ್ತಾಯಿ. ದೃಶ್ಯಾದೃಶ್ಯ ವಿಭೂತಿ ವಾಹನಕರಿ ಬ್ರಹ್ಮಾಂಡ ಭಾಂಡೋದರಿ ಲೀಲಾನಾಟಕ ಸೂತ್ರ ಕೇಲ್ನಕರಿ ವಿಜ್ಞಾನ ಧೀರಾಂಕರಿ ಶ್ರೀ ವಿಶ್ವೇಶ ಮನಃ ಪ್ರಸಾದಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ. ಗೋಚರ ಗೋಚರ ದೃಶ್ಯ ಅದೃಶ್ಯ ಘಟನೆಗಳಿಗೆ ಕಾರಣಭೂತಳಾದ ಬ್ರಹ್ಮಾಂಡವನ್ನು ಉದರದಲ್ಲಿರಿಸಿಕೊಂಡ ಸಂಸಾರ ಲೀಲಾನಾಟಕ ಸೂತ್ರಗಳನ್ನು ಛೇದಿಸಿ ಜ್ಞಾನದೀಪಕ್ಕೆ ಆಕರಳಾಗಿ ವಿಶ್ವೇಶ್ವರನ ಪ್ರಸಾದವನ್ನು ತರುವ ಕಾಶೀಪುರಾಧೀಶ್ವರಿ ಕೃಪಾಮಯವಾದ ಮಾತೆ ಅನ್ನಪೂರ್ಣೇಶ್ವರಿ ನನಗೆ ಭಿಕ್ಷೆ ನೀಡು. ಆದಿಕ್ಷಾಂತ ಸಮಸ್ತ ವರ್ಣನಕರಿ ಶಂಭು ಪ್ರಿಯಾ ಶಾಂಕರಿ ಕಾಶ್ಮೀರ ತ್ರಿಪುರೇಶ್ವರಿ ತ್ರಿನಯನಿ ವಿಶ್ವೇಶ್ವರಿ ಶರ್ವರಿ ಸ್ವರ್ಗದ್ವಾರ ಕವಾಟ ಪಾಟನಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ. ಸರ್ವಜನಗಳಿಗೂ ಈಶ್ವರಿ ಮಹೇಶ್ವರಿ ಭಗವತಿ ಮಾತೆ ಅನ್ನಪೂರ್ಣೆಯಾಗಿ ಕಪ್ಪಾದ ಕುಂಡಲ ಕೂದಲು ಉಳ್ಳ ನಿತ್ಯವೂ ಅನ್ನದಾನ ಮಾಡುವ ಸರ್ವರಿಗೂ ಆನಂದವನ್ನು ಸೌಭಾಗ್ಯವನ್ನು ಕೊಡುವ ಕಾಶೀಪುರಾಧೀಶ್ವರಿ ಕೃಪಾಮಯಿ ಅನ್ನಪೂರ್ಣೇಶ್ವರಿ ನನಗೆ ಭಿಕ್ಷೆ ನೀಡು ತಾಯಿ. ಊರ್ವಿ ಸರ್ವಜನೇಶ್ವರಿ ಜಯಕರಿ ಮಾತಾ ಕೃಪಾಸಾಗರಿ ನಾರಿ ನೀಲ ಸಮಾನ ಕುಂತಲಧರಿ ನಿತ್ಯಾನ್ನದಾನೇಶ್ವರಿ ಸಾಕ್ಷಾನ್ ಮೋಕ್ಷಕರಿ ಸದಾಶುಭಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ. ಅಕಾರದಿಂದ ಕ್ಷಕಾರದವರೆಗಿನ ಸಮಸ್ತ ವರ್ಣನೆಗಳೂ ನಿನ್ನದಾಗಿರಲು ಪರಮೇಶ್ವರನ ಮೂರು ಅವಸ್ಥೆಗಳಿಗೂ ಕಾರಣಗಳಾದ ಈಶ್ವರ ಹಿರಣ್ಯಗರ್ಭ ಕುಂಕುಮವರ್ಣದಿಂದ ಶೋಭಿತಳಾಗಿ ಮೂರು ಲೋಕಗಳ ಮಹಾರಾಣಿಯಾಗಿ ಜನರ ಕಾಮನೆಗಳನ್ನು ಪೂರೈಸುತ್ತಾ ಸರ್ವಜನೋದ್ಧಾರಳಾದ ಕಾಶೀಪುರಾಧೀಶ್ವರಿ ದಯಾಮಯಿಯಾದ ಮಾತೆ ಅನ್ನಪೂರ್ಣೇಶ್ವರಿ ನನಗೆ ಭಿಕ್ಷೆ ನೀಡು. ದೇವಿ ಸರ್ವವಿಚಿತ್ರ ರತ್ನರಚಿತ ದಾಕ್ಷಾಯಿಣಿ ಸುಂದರಿ ವಾಮಾಸ್ವಾದುಪಯೋಧರ ಪ್ರಿಯಕರಿ ಸೌಭಾಗ್ಯ ಮಾಹೇಶ್ವರಿ ಭಕ್ತಾಭೀಷ್ಟಕರಿ ಸದಾಶುಭಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂದೇಹಿ ಕೃಪಾವಲಂಬನಕರಿ ಮಾತಾನ್ನಪೂರ್ಣೇಶ್ವರಿ.
ರತ್ನರಚಿತವಾದ ಬಂಗಾರದ ಸೌಟನ್ನು ಬಲಗೈಯಲ್ಲಿ, ಅಮೃತ ಕುಂಭವನ್ನು ಎಡಗೈಯಲ್ಲಿ ಹಿಡಿದು ಸಕಲ ಸೌಭಾಗ್ಯಗಳಿಗೂ ಒಡತಿಯಾಗಿ ನಿನ್ನ ಕರುಣಾ ಕಟಾಕ್ಷದಿಂದಲೇ ಭಕ್ತರಿಗೆಲ್ಲ ಅಭೀಷ್ಟಗಳನ್ನೆಲ್ಲ ನೀಡುವ ಕಾಶೀಪುರಾಧೀಶ್ವರಿ ದಯಾಮಯಿ ಮಾತೆ ಅನ್ನಪೂರ್ಣೇಶ್ವರಿ ನನಗೆ ಭಿಕ್ಷೆ ನೀಡು. ಚಂದ್ರಾರ್ಕಾನಲ ಕೋಟಿ ಕೋಟಿ ಸದೃಶಿ ಚಂದ್ರಾಂಶ ಬಿಂಬಾದರಿ ಚಂದ್ರಾರ್ಕಾಗ್ನಿ ಸಮಾನ ಕುಂಡಲಧರಿ ಚಂದ್ರಾರ್ಕವರ್ಣೇಶ್ವರಿ ಮಾಲಾ ಪುಸ್ತಕ ಪಾಶ ಸಾಂಕುಶಧರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂದೇಹಿ ಕೃಪಾವಲಂಬನಕರಿ ಮಾತಾ ಅನ್ನಪೂರ್ಣೇಶ್ವರಿ. ಕೋಟಿ ಕೋಟಿ ಸೂರ್ಯಚಂದ್ರಾಗ್ನಿ ಸಮಾನ ತೇಜೋರಾಶಿ, ನಿನ್ನ ತುಟಿಗಳು ಚಂದ್ರಕಿರಣಗಳನ್ನು ಬಿಂಬಿಸಲು, ನಿನ್ನ ಕರ್ಣಾಭರಣಗಳು ಸೂರ್ಯಚಂದ್ರರಂತೆ ಹೊಳೆಯುತ್ತಿರಲು, ಕೈಗಳಲ್ಲಿ ಮಾಲೆ ಪುಸ್ತಕ ಪಾಶ ಅಂಕುಶ ಧರಿಸಿದ ಕಾಶೀಪುರಾಧೀಶ್ವರಿ ದಯಾಮಯಿ ಮಾತೆ ಅನ್ನಪೂರ್ಣೇಶ್ವರಿ ನನಗೆ ಭಿಕ್ಷೆ ನೀಡು. ಕ್ಷತ್ರತೃಣಕರಿ ಮಹಾಭಯಕರಿ ಮಾತಾ ಕೃಪಾಸಾಗರಿ ಸರ್ವಾನಂದಕರಿ ಸದಾಶಿವಕರಿ ವಿಶ್ವೇಶ್ವರಿ ಶ್ರೀಧರಿ ದಕ್ಷಾಕ್ರಂದಕರಿ ನಿರಾಮಯಕರಿ ಕಾಶೀಪುರಾಧೀಶ್ವರಿ ಭಿಕ್ಷಾಂದೇಹಿ ಕೃಪಾವಲಂಬನಕರಿ ಮಾತಾ ಅನ್ನಪೂರ್ಣೇಶ್ವರಿ. ಅನಾಥರಕ್ಷಕಿ ಅಭಯದಾಯಿನಿ ಕರುಣಾಸಾಗರಿ ಮೋಕ್ಷದಾಯಿನಿ ಶಿವಕರಿ ಮಂಗಳವನ್ನುಂಟು ಮಾಡುವವಳು ಜಗದೀಶ್ವರಿ ವಿಶ್ವನಾಥನ ಸಂಪತ್ ಸಮೃದ್ಧಿದಾಯಿನಿ ಸಮಸ್ತ ರೋಗ ನಿವಾರಿಣಿ ದಕ್ಷನಿಗೆ ಭಯವುಂಟು ಮಾಡಿದ ಕಾಶೀಪುರಾಧೀಶ್ವರಿ ದಯಾಮಯಿ ಮಾತೆ ಅನ್ನಪೂರ್ಣೇಶ್ವರಿ ನನಗೆ ಭಿಕ್ಷೆ ನೀಡು. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂಚ ಪಾರ್ವತಿ. ಪೂರ್ಣರೂಪಳಾದ ಶಂಕರನ ಪ್ರಿಯಸತಿ ಅನ್ನಪೂರ್ಣೆ ಜ್ಞಾನವೈರಾಗ್ಯ ಸಿದ್ಧಿಸುವಂತೆ ನನಗೆ ಭಿಕ್ಷೆ ನೀಡು ಪಾರ್ವತಿ. ಮಾತಾ ಚ ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರಃ ಬಾಂಧವಾಃ ಶಿವಭಕ್ತಾಶ್ಚ ಸ್ವದೇಶೋ ಭುವನತ್ರಯಂ. ಪಾರ್ವತೀ ದೇವಿಯು ತಾಯಿಯಾಗಿ, ದೇವನಾದ ಮಹೇಶ್ವರನು ತಂದೆಯಾಗಿ, ಶಿವಭಕ್ತರೆಲ್ಲ ನನ್ನ ಬಂಧುಗಳಾಗಿರಲು ಮೂರು ಲೋಕಗಳು ನನ್ನ ಸ್ವದೇಶ. ಇತಿ ಶ್ರೀ ಅನ್ನಪೂರ್ಣೇಶ್ವರಿ ಸ್ತೋತ್ರಂ ಸಂಪೂರ್ಣಂ.
ಓಂ ಶ್ರೀ ಗುರು ನಿಸ್ವಾರ್ಥ ಮಾತೆಯೇ ನಮಃ. ಭಾರತದ ಭಾಗ್ಯಲಕ್ಷ್ಮಿ ಬಾ ತಾಯಿ ಬಾಮ್ಮ, ಭಾರತದ ಭಾಗ್ಯಲಕ್ಷ್ಮಿ ಬಾ ತಾಯಿ ಬಾಮ್ಮ, ಧರ್ಮದಲ್ಲಿ ನಡೆವ ನಿನ್ನ ಮಕ್ಕಳ ಕಾಪಾಡೋ, ಮಕ್ಕಳ ಕಾಪಾಡೋ, ಭಾರತದ ಭಾಗ್ಯಲಕ್ಷ್ಮಿ ಬಾ ತಾಯಿ ಬಾಮ್ಮ. ತ್ಯಾಗ ಬುದ್ಧಿಯಿಂದ ಬಾಳೋ ಮಕ್ಕಳ ಕೈ ಬಿಡದಿರು, ಆ ತ್ಯಾಗ ಬುದ್ಧಿಯಿಂದ ಬಾಳೋ ಮಕ್ಕಳ ಕೈ ಬಿಡದಿರು, ಸತ್ಯ ಧರ್ಮದಲ್ಲಿ ನಡೆವ ಮಕ್ಕಳಲ್ಲಿ ಕೃಪೆಯಿಡು, ಸತ್ಯ ಧರ್ಮದಲ್ಲಿ ನಡೆವ ಮಕ್ಕಳಲ್ಲಿ ಕೃಪೆಯಿಡು, ಅವರು ಊಟ ಬಟ್ಟೆಗಾಗಿ ಕೊರಗದಂತೆ ಮಾಡು, ಅವರು ಊಟ ಬಟ್ಟೆಗಾಗಿ ಕೊರಗದಂತೆ ಮಾಡು. ನಿನ್ನ ಕರುಣೆಯಿಂದ ಅವರ ಬಾಳು ಬೆಳಗುವಂತೆ ಮಾಡು. ನಿನ್ನ ಕರುಣೆಯಿಂದ ಅವರ ಬಾಳು ಬೆಳಗುವಂತೆ ಮಾಡು. ಭಾರತದ ಭಾಗ್ಯಲಕ್ಷ್ಮಿ ಬಾ ತಾಯಿ ಬಾಮ್ಮ, ಧರ್ಮದಲ್ಲಿ ನಡೆವ ನಿನ್ನ ಮಕ್ಕಳ ಕಾಪಾಡು, ಮಕ್ಕಳ ಕಾಪಾಡು. ಭಾರತದ ಭಾಗ್ಯಲಕ್ಷ್ಮಿ ಬಾ ತಾಯಿ ಬಾಮ್ಮ. ಆದಿಲಕ್ಷ್ಮಿ ಗಜಲಕ್ಷ್ಮಿ ಧೈರ್ಯಲಕ್ಷ್ಮಿಯಾಗಿ ಬಾ. ಆ ಆದಿಲಕ್ಷ್ಮಿ ಗಜಲಕ್ಷ್ಮಿ ಧೈರ್ಯಲಕ್ಷ್ಮಿಯಾಗಿ ಬಾ. ವಿಜಯಲಕ್ಷ್ಮಿ ವಿದ್ಯಾಲಕ್ಷ್ಮಿಯಾಗಿ ವರವ ನೀಡು. ವಿಜಯಲಕ್ಷ್ಮಿ ವಿದ್ಯಾಲಕ್ಷ್ಮಿಯಾಗಿ ವರವ ನೀಡು. ಸಂತಾನ ಲಕ್ಷ್ಮಿ ನಿನ್ನ ಮಕ್ಕಳಲ್ಲಿ ಕೃಪೆಯಿಡು. ಸಂತಾನ ಲಕ್ಷ್ಮಿ ನಿನ್ನ ಮಕ್ಕಳಲ್ಲಿ ಕೃಪೆಯಿಡು. ಧನಲಕ್ಷ್ಮಿ ಧಾನ್ಯಲಕ್ಷ್ಮಿಯಾಗಿ ಇಲ್ಲಿ ನೆಲೆಸು. ಧನಲಕ್ಷ್ಮಿ ಧಾನ್ಯಲಕ್ಷ್ಮಿಯಾಗಿ ಇಲ್ಲಿ ನೆಲೆಸು. ಭಾರತದ ಭಾಗ್ಯಲಕ್ಷ್ಮಿ ಬಾ ತಾಯಿ ಬಾಮ್ಮ, ಧರ್ಮದಲ್ಲಿ ನಡೆವ ನಿನ್ನ ಮಕ್ಕಳ ಕಾಪಾಡು, ಮಕ್ಕಳ ಕಾಪಾಡು. ಭಾರತದ ಭಾಗ್ಯಲಕ್ಷ್ಮಿ ಬಾ ತಾಯಿ ಬಾಮ್ಮ. ಜನರಲ್ಲಿರುವ ಸ್ವಾರ್ಥ ಗುಣವ ಅಳಿಸಿ ಹಾಕು ತಾಯೇ. ಆ ಜನರಲ್ಲಿರುವ ಸ್ವಾರ್ಥ ಗುಣವ ಅಳಿಸಿ ಹಾಕು ತಾಯೇ. ನಿಸ್ವಾರ್ಥ ಗುಣವ ಅವರಲ್ಲಿಟ್ಟು ಪೋಷಿಸಮ್ಮ ತಾಯೇ. ನಿಸ್ವಾರ್ಥ ಗುಣವ ಅವರಲ್ಲಿಟ್ಟು ಪೋಷಿಸಮ್ಮ ತಾಯೇ. ನಿನ್ನ ಅಭಯ ಹಸ್ತದಿಂದ ವರವ ನೀಡು ತಾಯೇ. ನಿನ್ನ ಅಭಯ ಹಸ್ತದಿಂದ ವರವ ನೀಡು ತಾಯೇ. ನಿನ್ನ ಪಾದ ಸ್ಪರ್ಶದಿಂದ ಪಾವನಗೊಳಿಸು. ನಿನ್ನ ಪಾದ ಸ್ಪರ್ಶದಿಂದ ಪಾವನಗೊಳಿಸು, ಜನ್ಮ ಪಾವನಗೊಳಿಸು. ಭಾರತದ ಭಾಗ್ಯಲಕ್ಷ್ಮಿ ಬಾ ತಾಯಿ ಬಾಮ್ಮ, ಧರ್ಮದಲ್ಲಿ ನಡೆವ ನಿನ್ನ ಮಕ್ಕಳ ಕಾಪಾಡು, ಮಕ್ಕಳ ಕಾಪಾಡು. ಭಾರತದ ಭಾಗ್ಯಲಕ್ಷ್ಮಿ ಬಾ ತಾಯಿ ಬಾಮ್ಮ. ಓಂ ಶಾಂತಿ ಶಾಂತಿ ಶಾಂತಿ.